ಬಹಳಷ್ಟು ಚರ್ಚೆಗಳೆಲ್ಲ ಆಗ್ತಾ ಇರ್ತದೆ. ನಾವೆಲ್ಲ TV ಮಾಧ್ಯಮಗಳಲ್ಲಿ, ಪತ್ರಿಕೆಗಳಲ್ಲಿ ಎಲ್ಲ ನೋಡ್ತಾ ಇರ್ತೇವೆ. ತಾರಿಫ್ ಅಂತ ಎನ್ನುವಂಥ ಪದವನ್ನು ಬಳಸ್ತಾರೆ. ಇದೇನು ತಾರಿಫ್ ಅಂದರೆ ಏನು ಅಂತ?
ಬೇಸಿಕಲಿ ನಮಗೆ ಗೊತ್ತಿರ್ಬೋದು, ಸುಂಕ ಅಂತ ನಮ್ಮದು ಸಾಧಾರಣ 1-2 ವರ್ಷಗಳ ಹಿಂದೆ ಅಲ್ಲ, ಆಲ್ಮೋಸ್ಟ್ ನಮ್ಮದು ತುಂಬ ಪುರಾತನ ಕಾಲದಿಂದಲೂ ಇತ್ತು. ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಒಂದು ಸರಕು ದಾಟುವಾಗ ನಾವು ಸುಂಕ ಹಾಕ್ತೇವೆ. ಅದೇ ಥರ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ನಾವು ಒಂದು ಕಡೆಯಿಂದ ನಾವು ಫಾರ್ ಎಕ್ಸಾಂಪಲ್ india ದಿಂದ ನಮ್ಮದು ಅನೇಕ ವಸ್ತುಗಳನ್ನು, ಮುಂಚೆ ಬಾರ್ಟರ್ ಸಿಸ್ಟಮ್ ಇತ್ತು ನಮ್ಮ india ದಲ್ಲಿ ಇರ್ಬೋದು, ಬೇರೆ ಬೇರೆ, ಆವಾಗ ಹಣದ ವ್ಯವಸ್ಥೆ ಇದ್ದಿಲ್ಲ. ಇವಾಗ ಅದೇ ರೀತಿ ನಮ್ಮ ಕಡೆ ಇನ್ನೊಂದು ಕಡೆಗೆ ಫಾರ್ ಎಕ್ಸಾಂಪಲ್ USಗೆ ಎಕ್ಸಾಂಪಲ್ ತಗೊಳ್ಳುವ, ನಾವು ಅದು ಅವರ ಮೇಲೆ ಡಿಪೆಂಡ್ ಆಗಿದ್ದೇವೆ, ಅದೇ ಥರ ಅವರು ನಮ್ಮ ಮೇಲೆ ಡಿಪೆಂಡ್ ಆಗಿರ್ತಾರೆ. ಹಾಗೆ ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗುವಾಗ ಒಂದು ಅದಕ್ಕೊಂದು ನಿಯಮಿತ ರೀತಿಯಲ್ಲಿ ಒಂದು ಕಾನೂನು ಚೌಕಟ್ಟಿನಲ್ಲಿ ಒಂದು ವಿಧಿಸುವ ಒಂದು ಒಂದು ಏನು ರೇಟ್ ಪರ್ಸೆಂಟೇಜ್ ಅಂತ ಹೇಳ್ತೇವೆ, ಒಂದು ತೆರಿಗೆ ರೂಪದಲ್ಲಿ, ಅದನ್ನು ಆಮದು ಸುಂಕ ಇರ್ಬೋದು, ರಫ್ತು ಸುಂಕ ಇರ್ಬೋದು. ಬೇಸಿಕಲಿ ಇದು ಯಾಕೆ ಬೇಕಂತ ಹೇಳಿದರೆ ಒಂದು ಕಂಟ್ರಿದು ರೆವೆನ್ಯೂ, ಫಾರ್ ನಮಗೆ ರೆವೆನ್ಯೂ ಬೇಕಾದರೆ ಮತ್ತು ಮತ್ತೊಂದು ಕಡೆ ನೋಡಿದರೆ ನಮ್ಮದು ಕಂಟ್ರಿಯಲ್ಲಿ ಫಾರ್ ಎಕ್ಸಾಂಪಲ್ ನಾನೊಂದು ಆಮದು ಮಾಡ್ತೇನೆ, ಅದೇ ರೀತಿ ಆಮದು ಮಾಡುವಾಗ for example country China dump ಮಾಡೋ ಚಾನ್ಸಸ್ ಇದೆ ನಮಗೆ ತುಂಬ ಅವರ ಉತ್ಪನ್ನಗಳನ್ನು.
ಹ್ಞೂ ಹ್ಞೂ ಸರಿ. ಹ್ಞೂ
ಅದು ಯಾರಿಗೆ ನಮ್ಮ ಕಂಟ್ರಿಯ ಡೊಮೆಸ್ಟಿಕ್ ಪ್ರೊಡ್ಯೂಸರ್ಸಿಗೆ ಕಷ್ಟ ಆಗ್ಬೋದು, ಯಾಕಂದರೆ ಅವರ ಬೆಲೆಗೆ ನಮಗಿಂತ ತುಂಬ ಕಡಿಮೆಗೆ ಬಂದು ಬಿದ್ದರೆ ಅವರು ನಾಳೆ ಪ್ರೊಡಕ್ಷನ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ಅದನ್ನು ಒಂದು ಆ್ಯಂಟಿ ಡಂಪಿಂಗ್ ಡ್ಯೂಟಿ ಅಂತ ಸಹ ಯೂಸ್ ಮಾಡ್ತಾರೆ.
ಸರಿ.
ಬೇಸಿಕಲಿ ಆದಾಯದ ಒಂದು
ಪ್ರತಿ ಸುಂಕ ಅಂತ ಹೇಳ್ತಾರಲ್ಲ, ಅದೇನು ಅಂತ? ಸುಂಕ ಪ್ರತಿ ಸುಂಕ ಅಂತ ಎರಡು ಪದಗಳು ಬರ್ತದೆ.
ಕರೆಕ್ಟ್ ರಿಸಿಪ್ರೊಕಲ್ ಪ್ರತಿಸುಂಕ ಅಂತ ನಾವು ರೀಸೆಂಟ್ಲಿ ಎಸ್ಪೆಷಲಿ ನಮ್ಮದು ಡೊನಾಲ್ಡ್ Trump ಅಧಿಕಾರಕ್ಕೆ ಬಂದ ಜನವರಿ 2025ರಿಂದ ಅದರ ಬಗ್ಗೆ ಜಾಸ್ತಿ ಕೇಳ್ತಾ ಇದ್ದೇವೆ. ಪ್ರತಿಸುಂಕ ಏನಂದರೆ ನಾವು ಹಾಕಿದಷ್ಟೇ ಸುಂಕ ಇವಾಗ ಅವರು ವಿಧಿಸ್ತಾರೆ ಅಂತ ಅವರು ಹೇಳಿದ್ದು.
ಹ್ಞೂ
ನೋಡಿದ ಪ್ರಕಾರ ನಮ್ಮದು ಒಂದು ಲಾಸ್ಟ್ ಒಂದು 5-6 ವರ್ಷ ಹಿಂದೆ ಹೋಗುವ ನಮಗೊಂದು ಸಾಧಾರಣ ಒಂದು 3ರಿಂದ 5% ಸುಂಕ ಅವ್ರು ಹಾಕ್ತಾಯಿದ್ರು.
ಸರಿ
ಬಟ್ ಇತ್ತೀಚಿನ ದಿನಗಳು ನೋಡಬೇಕಾದ್ರೆ ನಮಗೆ ಸಡನ್ನಾಗಿ ಅವ್ರು ಹೇಳ್ತಾರೆ, ನಾವು ಪ್ರತಿಸುಂಕ ಹಾಕ್ತೇವೆ, ರಿಸಿಪ್ರೊಕಲ್ ಟ್ಯಾಕ್ಸ್ ಹಾಕ್ತೇವೆ, ಒಂದು 25%ವರೆಗೆ ಫಸ್ಟಿಗೆ ನಮಗೆ ಪ್ರಪೋಸ್ ಮಾಡ್ತಾರೆ.
ಸರಿ. ಹ್ಞೂ ಓಹೋ ಹೋ. ಈಗ ಜಯವಂತ್ ನಾಯಕ್ ಅವರೇ, ಇದೊಂದು ಪ್ರಶ್ನೆ ನಿಮಗೆ. ಅಮೇರಿಕ ಭಾರತದ ಮೇಲೆ 50% ಸುಂಕ ವಿಧಿಸಿ ಅಂತ ಹೇಳ್ತಾರೆ. ಅದು ಹಿಂದೆ ಎಷ್ಟಿತ್ತು ಸರ್ ಸುಂಕ ನಮ್ಮ ದೇಶದ ಮೇಲೆ?
ಅದಕ್ಕಿಂತ ಹಿಂದೆ ಬೇರೆ ಬೇರೆ ರೀತಿಯ ರೇಂಜಲ್ಲಿ ಟ್ಯಾರಿಫ್ ಇರ್ತದೆ.
ಹ್ಞೂ
ಈಗ ಫಾರ್ ಎಕ್ಸಾಂಪಲ್ ಅಗ್ರಿಕಲ್ಚರ್ ಮೇಲೆ ಅವರು ನಾವು ವಿಧಿಸುವಂಥ ಸುಂಕ 30% ಇತ್ತು.
ಸರಿ.
ಆದರೆ ಬೇರೆ ಕೊಮೊಡಿಟೀಸ್,
ಹ್ಞೂ
ಫಾರ್ ಎಕ್ಸಾಂಪಲ್ ಟೆಕ್ಸ್ಟೈಲ್ ಇರ್ಬೋದು ಅಥವಾ ಆಭರಣಕ್ಕೆ ಸಂಬಂಧಪಟ್ಟಂಥ ಜುವೆಲ್ಸ್ ಆ್ಯಂಡ್ ಡೈಮಂಡ್ಸ್, ಅದಕ್ಕೆ ಸಂಬಂಧಪಟ್ಟಂಥ ಸಂಗತಿಗಳಿರ್ಬೋದು, ಅದಕ್ಕೆ ಸ್ವಲ್ಪ ಕಡಿಮೆ ಸುಂಕವನ್ನು ವಿಧಿಸ್ತಿದ್ರು.
ಸರಿ ಸರಿ.
ಯಾಕಂತೇಳಿದರೆ ನಮ್ಮ ದೇಶ ಈಗ WTO ಅಂತೇಳುವಂಥ ಒಂದು ಸಂಘಟನೆ ಇದೆ, ವಿಶ್ವ ವ್ಯಾಪಾರ ಸಂಘಟನೆ ಅಂತ ಹೇಳಿಕೊಂಡು.
ಹಾಂ ಸರಿ ಸರಿ ಸರಿ.
ಈ ವಿಶ್ವದ ವ್ಯಾಪಾರಕ್ಕೆ ಸಂಬಂಧಪಟ್ಟಂತಹ ಎಲ್ಲ ರೀತಿಯ ಒಂದು ಭಿನ್ನಾಭಿಪ್ರಾಯವನ್ನು ಸೆಟ್ಲ್ ಮಾಡಲಿಕ್ಕೆ, ಅದನ್ನು ಪರಿಹರಿಸಲಿಕ್ಕೆ ಅದು ವೇದಿಕೆಯನ್ನು ಒದಗಿಸಿಕೊಡ್ತದೆ. ಡಿಸ್ಪ್ಯೂಟ್ ಸೆಟಲ್ಮೆಂಟ್ ಬಾಡಿ ಅಂತ ಹೇಳಿಕೊಂಡು ಇದೆ.
ಬಾಡಿ ಅಂತ. ಹಾಂ ಹಾಂ
ಈಗ ವಿಶ್ವ ವ್ಯಾಪಾರ ಸಂಘಟನೆ 1995ರಲ್ಲಿ ಪ್ರಾರಂಭ ಆಯಿತು.
ಹಾಂ ಹಾಂ ಹಾಂ
ಅದು 1995ರಲ್ಲಿ ಪ್ರಾರಂಭದ ಅದರ ಮುಖ್ಯ ಉದ್ದೇಶ ಈ ವಿಶ್ವ ವ್ಯಾಪಾರದ ಗಾತ್ರವನ್ನು ಹಿಗ್ಗಿಸುವುದು. ಅದೇ ರೀತಿಯಲ್ಲಿ ಅಭಿವೃದ್ಧಿ ಹೊಂದುತ್ತಿರುವಂಥ ದೇಶಗಳು, ವಿಶೇಷವಾಗಿ ನಮ್ಮ ಭಾರತ ದೇಶ ಇರಬಹುದು ಅಥವಾ ಸಣ್ಣ ಪುಟ್ಟ ದೇಶಗಳು ಇರಬಹುದು, ಅದರ GDP ಗಾತ್ರ ಅದನ್ನು ಹಿಗ್ಗಿಸಬೇಕು ಅಂತ ಹೇಳುವಂಥ.
ಸರ್, ಇದು GDP ಅಂತ ನಾವು ಕೇಳ್ತೇವೆ. ಈಗ ಸಾಮಾನ್ಯವಾಗಿ GDP ಇದು ನಮ್ಮ ದೇಶದ ಭವಿಷ್ಯವನ್ನು ನಿರ್ಧಾರ ಮಾಡ್ತದೆ. ಏನು ಸರ್ ಅದು GDP ಅಂದರೆ?
ಈ GDP ಅಂತೇಳಿದರೆ ಒಟ್ಟು ದೇಶೀಯ ಉತ್ಪನ್ನ ಅಂತ ಹೇಳಿಕೊಂಡು ಹೇಳ್ತಾರೆ.
ಓಹೋ ಹೋ ಹೋ,
ಒಟ್ಟು ದೇಶೀಯ ಉತ್ಪನ್ನ ಅಂತ ನಮ್ಮಲ್ಲಿ ಬೇರೆ ಬೇರೆ ಸೆಕ್ಟರ್ಸ್ ಇದೆ. ಅಗ್ರಿಕಲ್ಚರ್ ಸೆಕ್ಟರ್ ಇದೆ, ಇಂಡಸ್ಟ್ರಿಯಲ್ ಸೆಕ್ಟರ್ ಇದೆ, ಸರ್ವಿಸ್ ಸೆಕ್ಟರ್ ಇದೆ. ಈಗ ಸರ್ವಿಸ್ ಸೆಕ್ಟರ್ GDPಗೆ ಸುಮಾರು 55%ಗಿಂತ ಹೆಚ್ಚು ಕಾಂಟ್ರಿಬ್ಯೂಟ್ ಮಾಡ್ತದೆ.
ಸರಿ
ನಮ್ಮಲ್ಲಿ ಸಾಫ್ಟ್ವೇರ್ ಸೆಕ್ಟರ್, BPO industries, ಅದೇ ರೀತಿಯಲ್ಲಿ ಬ್ಯಾಂಕಿಂಗ್, ಇನ್ಶೂರೆನ್ಸ್, ಈ ಮುಂತಾದ ಇಂಡಸ್ಟ್ರೀಸ್ ಎಲ್ಲ ಇದೆ.
ಸರಿ,
ಈ ಒಟ್ಟು ಮೂರು ಕ್ಷೇತ್ರಗಳ ಈ ಸರಕು ಮತ್ತು ಸೇವೆಯ ಒಟ್ಟು ಮೌಲ್ಯವನ್ನು ನಾವೇನಂತ ಕರಿತೇವೆ? GDP ಅಂತ ತಿಳ್ಕೊಂಡು ಕರಿತೇವೆ.
GDP ಅಂತ ಹೇಳ್ತೇವೆ. ಹಾಂ ಹಾಂ,
ಈಗ ನಮ್ಮ ದೇಶದಲ್ಲಿ GDP ಹೆಚ್ಚಾಗಿದೆ. We are fourth largest economy in the world.
World. ಓಹೋ ಹೋ ಹೋ,
ಪ್ರಪಂಚದಲ್ಲಿಯೇ ನಾಲ್ಕನೇ ದೊಡ್ಡ ಅರ್ಥವ್ಯವಸ್ಥೆ ಭಾರತ.
ಹ್ಞೂ ಹ್ಞೂ,
ಆದರೆ ಇಲ್ಲಿ GDP, but fruits of development is not percolating properly. ಬರೀ GDP ಹೆಚ್ಚಾಗ್ತಾ ಇದೆ ನಮ್ಮ ದೇಶದಲ್ಲಿ, ಆದರೆ ಲಾಸ್ಟ್ ಪರ್ಸನಿಗೆ ಆ GDP ಹೆಚ್ಚಳದಿಂದ ಯಾವ ಬೆನಿಫಿಟ್ ಕೂಡ ಸಿಗ್ತಾ ಇಲ್ಲ.
ಓಹೋ ಹೋ ಹೋ, ಸರಿ, ಹ್ಞೂ,
So this is the problem ನಮ್ಮ ಮಾಡೆಲಲ್ಲಿ.
ಸಿಗ್ತಾ ಇಲ್ಲ. ಹಾಂ ಹಾಂ ಹಾಂ. ಈಗ GDP ಈಗ 4ನೇ ಸ್ಥಾನದಿಂದ ಮತ್ತು 3ನೇ ಸ್ಥಾನಕ್ಕೆ ಬರ್ತದೆ ಎನ್ನುವಂತಹ ಮಾತುಕತೆಗಳು ನಡೀತಾ ಇದೆ.
ಅದು ಈಗ ಈ ಒಂದು ಡಿಸ್ಪ್ಯೂಟಿಂದ ಇತ್ತೀಚೆಗೆ ಈ ಸುಂಕಕ್ಕೆ ಸಂಬಂಧಪಟ್ಟಂತಹ ಹಲವಾರು ವಿಚಾರಗಳು ಮುನ್ನೆಲೆಗೆ ಬಂದಿದೆ.
ಸರಿ.
ಈಗ ಹಿಂದೆ ನಮ್ಮ ಸುಂಕ ಎಷ್ಟಿತ್ತು ಅಂತ ಹೇಳಿದರೆ on an average 10 to 11% ಮಾತ್ರ ಸುಂಕ ಇತ್ತು.
ಹ್ಞೂ, ಸರಿ.
ಆದರೆ ಅಭಿವೃದ್ಧಿ ಹೊಂದುತ್ತಿರುವಂತಹ ಕೃಷಿ ಪ್ರಧಾನ ಅರ್ಥವ್ಯವಸ್ಥೆ ಭಾರತ ದೇಶ, ಅಗ್ರಿಕಲ್ಚರ್ ಇದು ನಮ್ಮದು ಮೇಯ್ನ್ ಆಕ್ಯುಪೇಷನ್.
ಸರಿ, ಹಾಂ ಹಾಂ,
ಇಲ್ಲಿ ಏನಾಗ್ತದೆ ಅಂತ ಹೇಳಿದರೆ ಒಂದು ಫುಡ್ ಸೆಕ್ಯೂರಿಟಿ, ಇನ್ನೊಂದು ನಮ್ಮ ರೈತರ ಹಿತರಕ್ಷಣೆಯನ್ನು ಮಾಡಬೇಕಾದದ್ದು ನಮ್ಮ ಸರ್ಕಾರದ ಕರ್ತವ್ಯ. ಆ ಉದ್ದೇಶಕ್ಕೋಸ್ಕರ ಎಷ್ಟೋ ಅವರ ಈ ಸಮ್ಮಿಟಲ್ಲಿ ಏನಂತ ಹೇಳಿದ್ರೆ ಅವರು ಪ್ರತಿ ಒಂದು 2 ವರ್ಷಕ್ಕೊಮ್ಮೆ 3 ವರ್ಷಕ್ಕೊಮ್ಮೆ ಈ ಯಾವುದು ಕಾಮರ್ಸ್ ಮಿನಿಸ್ಟರ್ ಅಲ್ಲಿ ಹೋಗಿ ಸಭೆ ಸೇರ್ತಾರೆ.
ಸರಿ, ಹಾಂ ಹಾಂ,
ಅಲ್ಲಿ ಸಭೆ ಸೇರಿ ಈ ನಮ್ಮ ದೇಶದ ಹಿತರಕ್ಷಣೆಯನ್ನು ಮಾಡುವುದಕ್ಕೋಸ್ಕರ ಅವರು ವಾದವನ್ನು ಮಂಡಿಸ್ತಾರೆ.
ಸರಿ,
ಸೊ ಅಲ್ಲಿ ನಮ್ಮ ಏನಾಗ್ತದೆ ಅಂತ ಹೇಳಿದ್ರೆ ಅಲ್ಲಿಂದ ಅಗ್ರಿಕಲ್ಚರಲ್ ಪ್ರಾಡಕ್ಟ್ ಬಂದರೆ ಅದಕ್ಕೆ 30% ಸುಂಕವನ್ನು ನಾವು ವಿಧಿಸ್ತಾ ಇದ್ದೇವೆ ಅಗ್ರಿಕಲ್ಚರ್ ಮೊದಲೇ, ಡಿಸ್ಪ್ಯೂಟ್ಗಿಂತ ಮೊದಲೇ.
ಹಾಂ, ಮೊದಲಿಂದ. ಸರಿ.
ಈಗ ಯಾರು Trump ಅವರ ಮುಖ್ಯವಾದ ಅದೇ, ನೀವು ಸಿಕ್ಕಾಪಟ್ಟೆ ಟ್ಯಾರಿಫನ್ನು ನಮ್ಮ ಮೇಲೆ ವಿಧಿಸ್ತೀರಿ, ಆದರೆ ನಾವು ವಿಧಿಸುವ ಹಾಗೆ ಇಲ್ಲ ಅಂತ ತಿಳ್ಕೊಂಡು.
ಹ್ಞೂ, ಸರಿ, ಹಾಂ ಹಾಂ ಹಾಂ,
So all of a sudden ಏನಂತ ಹೇಳಿದರೆ ಈ ಟ್ಯಾರಿಫ್ ಹೆಚ್ಚು ಮಾಡಬೇಕಾದ್ರೆ ಈ WTOಗೆ ಹೋಗಬೇಕು, ಅಲ್ಲಿ ಅವರು ಇದನ್ನು ನಾವು ಹೀಗೆ ಹೀಗೆ ಟ್ಯಾರಿಫನ್ನು ಹೆಚ್ಚು ಮಾಡ್ತಾ ಇದ್ದೇವೆ ಅಂತ ತಿಳ್ಕೊಂಡು ಅವರು ಕನ್ವಿನ್ಸ್ ಮಾಡಬೇಕು.
ಮಾಡಬೇಕು.
ಹೌದು.
ಸರಿ.